ನಮಸ್ಕಾರ ಫ್ರೆಂಡ್ಸ್, ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆ ಅಂದರೆ 7ನೇ ತಾರೀಕಿಂದು. ಇಲ್ಲೇನಾಗುತ್ತೆ, ತಾಂಡವ್ ಸ್ವಲ್ಪ ಡ್ರಿಂಕ್ಸ್ ಮಾಡಿಬಿಟ್ಟು ಎಲ್ಲ ಆದಿ ಹತ್ರ ವಿಷಯ ಹೇಳಕ್ಕೆ ಬರ್ತಾ ಇರ್ತಾರೆ. ಅವಾಗ ಆದಿ, ತಾಂಡವ್ ನೀವೇನು ಮಾತಾಡ್ತಿದ್ದೀರ ಅಂತ ಗೊತ್ತಿದೆಯಾ ನಿಮಗೆ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಏಯ್, ನಾನೆಲ್ಲ ಗೊತ್ತಿದ್ದು ಮಾತಾಡ್ತಾ ಇದ್ದೀನಿ, ಸುಮ್ಮನಿರ್ತೀಯ ಇವಾಗ ನೀನು ಅಂತ ಅಂದ್ಬಿಟ್ಟು ತಾಂಡವ್ ಹೇಳ್ತಾರೆ. ಅವಾಗ ಆದಿ, ತಾಂಡವ್ ಮಾತು ಎಲ್ಲಿ ಮೀರಿ ಹೋಗ್ತಾ ಇದೆ, ರೆಸ್ಪೆಕ್ಟ್ ಇರಲಿಂದಾಗ ಏನು ರೆಸ್ಪೆಕ್ಟ್ ಕೊಡಬೇಕು, ಏನು ರೆಸ್ಪೆಕ್ಟ್ ಕೊಡಬೇಕು, ನಾನು ಇರೋದೇ ಹೇಳ್ತಾ ಇದ್ದೀನಿ. ನಿನ್ಗೆ ಇನ್ನೊಂದು ವಿಷಯ ಗೊತ್ತಾ, ಆ ಭಾಗ್ಯ ಬೇರೆ ಯಾರೂ ಅಲ್ಲ, ನನ್ನ ಜೀವನದಲ್ಲಿ ನನ್ನ ಲೈಫಲ್ಲಿ ಬಂದಿರೋ ಹೆಂಗಸು ಅಂದಾಗ, ತಾಂಡವ್ ಏನು ಹೇಳ್ತಾ ಇದೀಯಾ ಅಂತ ಅದಕ್ಕೆ ಹೇಳ್ತಾರೆ. ಹೌದು, ಅವಳು ನನಗೆ ಯಾವ ಥರ ಮಾಡಿದ್ದಾಳೆ ಗೊತ್ತಾ, ನನ್ನ ಜೀವನನ ನೆಮ್ಮದಿಲ್ದಂಗೆ ಮಾಡಿದ್ದಾಳೆ. ನನ್ನ ಅಪ್ಪ ಅಮ್ಮನ ಕಿತ್ಕೊಂಡ್ಲು, ನನ್ನ ಮಕ್ಕಳನ್ನ ಕಿತ್ಕೊಂಡ್ಲು, ನನ್ನ ನೆಮ್ಮದಿ ಕಿತ್ಕೊಂಡ್ಲು, ನನ್ನ ಜೀವನದಲ್ಲಿ ನೆಮ್ಮದಿ ಇರೋಕ್ಕೆ ಬಿಟ್ಟಿಲ್ಲ ಅವಳು. ಅವಳು ನನ್ನ ಜೀವನದಲ್ಲಿ ಬಂದಿರೋ ಹೆಂಗಸು. ಇನ್ನೊಂದು, ನೀನು ತಿಳ್ಕೊಂಡಿರೋದೆಲ್ಲ ನಿನಗೇನು ಗೊತ್ತಿಲ್ಲ, ಅವಳು ನನ್ನ ಜೀವನದಲ್ಲಿ ಬಂದಿರೋ ಹೆಂಗಸು, ತನ್ವಿ ನನ್ನ ಮಗಳು ಅಂದಾಗ, ಏನು ಹೇಳ್ತಾ ಇದ್ದೀರಾ ಏನು ಹೇಳ್ತಾ ಇದ್ದೀಯ ತಾಂಡವ್? ಹೌದು ಕೇಳಿಸ್ಕೊ, ಅವಳು ನಮ್ಮಮ್ಮ ನನಗೆ ಮದುವೆ ಮಾಡಿರೋ ಹುಡುಗಿ ಭಾಗ್ಯ, ಅವಳು ನಂಗೆ ನೆಮ್ಮದಿ ಕಿತ್ಕೊಂಡಿರೋದಲ್ಲ, ನಾನು ಅವಳಿಗೆ ಯಾವ ರೀತಿ ಟಾರ್ಚರ್ ಮಾಡಿದ್ದೀನಿ ಗೊತ್ತಾ ಅಂದಾಗ ಆದಿ, ವಾಟ್, ಭಾಗ್ಯವರು ಈ ಥರ ಎಲ್ಲ ಮಾಡಿದಾರಾ ಅಂತ ಆದಿ ಕೇಳ್ತಾರೆ. ಹೌದು, ಅವಳು ಅಪ್ಪ ಅಮ್ಮನ ಹತ್ರ ಒಳ್ಳೆಯವಳಾದ್ಲು, ನನ್ನ ಮಕ್ಕಳನ್ನ ಅವಳ ಕಡೆ ಮಾಡ್ಕೊಂಬಿಟ್ಲು, ನಿನ್ನ ಹತ್ರನೂ ಒಳ್ಳೆಯವಳ ಥರ ಇದ್ದಾಳೆ, ನೀನು ಅವಳನ್ನ ಒಳ್ಳೆಯವಳು ಅಂತ ತಿಳ್ಕೊಂಡಿದೀಯಾ, ಆದರೆ ಅವಳು ಒಳ್ಳೆಯವಳಾಗಿದ್ರು ನಾನು ಅವಳಿಗೆ ನೆಮ್ಮದಿಯಾಗಿರೋಕೆ ಬಿಟ್ಟಿಲ್ಲ ಗೊತ್ತಾ, ನಾನು ಏನೇನು ಟಾರ್ಚರ್ ಮಾಡಿದ್ದೀನಿ ಗೊತ್ತಾ ಅಂತ ತಾಂಡವ್ ಹೇಳ್ತಾರೆ. ಅವಾಗ ಅದು ಏನು ಅಂತ ಕೇಳ್ತಾರೆ. ಅವಾಗ ಅವಳು ನನ್ನ ಮದುವೆಯಾಗಿ ಬಂದಾಗ, ನೋಡೆ ನೀನು ಕಂಡ್ರೆ ನನಗೆ ಇಷ್ಟ ಇಲ್ಲ, ನಮ್ಮಮ್ಮ ನನಗೆ ಒಪ್ಪಿಸ್ಕೊಂಡು ಮದುವೆ ಮಾಡಿರೋದು, ನಿನ್ನ ಜೊತೆ ನಾನು ಇರೋಕ್ಕಾಗಲ್ಲ, ಹೆಂಗೋ ಇಷ್ಟು ವರ್ಷ ನಾನು 16 ವರ್ಷ ಸಂಸಾರ ಮಾಡಿದ್ದೀನಿ, ಇನ್ನು ಮುಂದೆ ನಿನ್ನ ಜೊತೆ ಇರೋಕ್ಕಾಗಲ್ಲ, ನಿನ್ನ ಮುಖ ನನಗೆ ತೋರಿಸ್ಬೇಡ ಹೋಗು ಅಂತ ಹೇಳಿದ್ದೀನಿ. ಅಂದರೆ ಹಿಂದೆ ನಡೆದಿರೋದೆಲ್ಲ ಆದಿಗೆ ತಾಂಡವು ಪುನಃ ಪುನಃ ಎಲ್ಲ ಹೇಳ್ತಾರೆ, ಜೀವನದಲ್ಲಿ ಹಿಂದೆ ನಡೆದಿರೋದೆಲ್ಲ ಆದಿ ಹತ್ರ ಹೇಳ್ತಾ ಇರ್ತಾರೆ. ಆಮೇಲೆ ಸರಿ ಅಂದ್ಬಿಟ್ಟು ಮದುವೆ ಮಾಡ್ಕೊಬೇಕು ಅಂದಾಗ ಎಲ್ಲರೂ ಬಂದು ಶ್ರೇಷ್ಠನ ಜೊತೆ ಮದುವೆ ಆಗಾಗ ಮದುವೆ ನಿಲ್ಲಿಸಿದಾಗ, ಹೌದು ನನಗೆ ಇವಳ ಜೊತೆ ಬಾಳೋಕೆ ಇಷ್ಟ ಇಲ್ಲ, ಅದರಿಂದ ನಾನು ಶ್ರೇಷ್ಠ ಬೇಕು, ನನಗೆ ನಾನು ಹನಿ ಬೇಕು, ಅದರಿಂದ ನಾನು ಶ್ರೇಷ್ಠನ ಮದುವೆ ಆಗ್ತಾಯಿದ್ದೀನಿ, ನಾನು ಇಷ್ಟು ವರ್ಷ ನಾನು ನೆಮ್ಮದಿಯಾಗಿಲ್ಲ, ಇನ್ನು ಮುಂದಕ್ಕಾದ್ರೂ ನಾನು ನೆಮ್ಮದಿಯಾಗಿರಬೇಕು ಅನ್ನೋ ಉದ್ದೇಶಕ್ಕೆ ನಾನು ಶ್ರೇಷ್ಠನ ಮದುವೆ ಆಗ್ತಾಯಿದ್ದೀನಿ ಅಂತಂದಾಗ ಕುಸುಮ ಮತ್ತು ಧರ್ಮಣ್ಣವರೆಲ್ಲ ಮದುವೆ ನಿಲ್ಸೋಕೆ ಹೋದಾಗ ಭಾಗ್ಯ ಹೋದಾಗ ಭಾಗ್ಯನ ತಳ್ತಾರೆ ತಾಂಡವು. ಆ ತಳ್ದಾಗ ಕುಸುಮ ಅವರೆಲ್ಲ ಭಾಗ್ಯನ ಕರ್ಕೊಂಡು ಶ್ರೇಷ್ಠನ ಮನೆಯಲ್ಲೇ ಮದುವೆ ಆಗ್ತಿರ್ತಾರಲ್ಲ ಅವಾಗ ಅದನ್ನು ಭಾಗ್ಯನ ಎತ್ಕೊಂಡು, ನೋಡು ತಾಂಡವ್ ನೀನು ಮಾಡ್ತಿರೋ ತಪ್ಪು ಅಂತ ಕುಸುಮ ಹೇಳಿದ್ದು, ಮತ್ತು ಭಾಗ್ಯ ರೀ ನೀವು ಮಾಡ್ತಿರೋ ತಪ್ಪು ಅಂತ ಭಾಗ್ಯ ಹೇಳಿದ್ದು. ಆವಾಗ ತಾಂಡವು, ಏಯ್ ನಿನ್ನ ಜೊತೆ ನನಗೆ ಬದುಕೋಕೆ ಇಷ್ಟ ಇಲ್ಲ ಕಣೆ, ಅದಕ್ಕೆ ನಾನು ಈ ಥರ ಮಾಡ್ತಾಯಿದ್ದೀನಿ, ನಾನು ಏನಿದ್ರು ಶ್ರೇಷ್ಠನ ಜೊತೆನೇ ಇರೋದು, ಶ್ರೇಷ್ಠನ ಜೊತೆನೇ ಬದುಕೋದು, ಶ್ರೇಷ್ಠನೇ ನಾನು ಮದುವೆ ಆಗೋದು ಅಂತ ಹೇಳೋದು. ಮತ್ತು ಭಾಗ್ಯನ ಕತ್ತಿಡ್ದು ಆಚೆಗೆ ತಳ್ಳಿದ್ದು, ಮತ್ತು ಧರ್ಮಣ್ಣ ಮತ್ತು ಕುಸುಮವರು ಭಾಗ್ಯನ ತೊಗೊಂಡಿದ್ದು ಎತ್ತಿದ್ದು, ಮತ್ತು ನೋಡೋ ನಾನು ನಿನ್ನ ಜೊತೆ ಇರೋಕ್ಕೆ ಇಷ್ಟ ಇಲ್ಲ ಕಣೋ, ನಾವೇನಿದ್ರು ನನ್ನ ಸೊಸೆ ಭಾಗ್ಯನ ಜೊತೆನೇ ಇರ್ತೀವಿ ಅಂತ ಹೇಳ್ಬಿಟ್ಟು ಧರ್ಮಣ್ಣ ಮತ್ತು ಮಕ್ಕಳು ತನ್ವಿ ಗುಂಡನು ನಾನು ಅಮ್ಮನ ಜೊತೆನೇ ಇರ್ತೀನಿ ಅಂತ ಹೋಗಿದ್ದು, ಎಲ್ಲರೂ ಭಾಗ್ಯನ ಜೊತೆನೇ ಇದ್ದಿದ್ದು, ಅದೆಲ್ಲ ಫುಲ್ ಎಲ್ಲ ಸ್ಟೋರಿನೂ ತಾಂಡವು ಆದಿಗೆ ಹೇಳ್ತಾರೆ. ಆಮೇಲೆ ಭಾಗ್ಯ ನನ್ನ ಜೀವನದಲ್ಲಿ ನಾನು ನೆಮ್ಮದಿಯಾಗಿರೋಕ್ಕಿಲ್ಲ ಅಂತ ತಾಂಡವ್ ಹೇಳಿದಾಗ ಅದಕ್ಕೆ ನಾನು ಏನು ಮಾಡಬೇಕು ಅಂದಿಗೂ ನಿನ್ನಿಂದ ನನಗೆ ಡೈವರ್ಸ್ ಬೇಕು ಅಂತ ತಾಂಡವ್ ಕೇಳಿದ್ದು, ಭಾಗ್ಯ ನಾನು ಯಾವುದೇ ಕಾರಣಕ್ಕೂ ಡೈವರ್ಸ್ ಕೊಡಲ್ಲ ಅಂತ ಹೇಳಿದ್ದು, ಪ್ರತಿಯೊಂದು ಏನೇನು ನಡೆದಿರುತ್ತೋ ಎಲ್ಲ ಕೂಡ ಆದಿ ಹತ್ರ ತಾಂಡವ್ ಹೇಳ್ತಾರೆ. ಆಮೇಲೆ ಒಂದು ಸತಿ ಸುನಂದ್ ಅವರು ತಾಂಡವನ ಹೊಡಿಯೋಕೆ ಹೋಗಿದ್ದು, ಮತ್ತು ಸುನಂದ್ ಅವ್ರನ್ನ ಪೊಲೀಸರು ಹಿಡ್ಕೊಂಡು ಹೋಗಿದ್ದಿದ್ದು, ಮತ್ತು ಅಲ್ಲಿ ಪೊಲೀಸನ್ನ ಬಿಡಿಸ್ಬೇಕಾದ್ರೆ ನನಗೊಂದು ಕಂಡೀಷನ್ ಇದೆ ಅಂತ ತಾಂಡವ್ ಕೇಳಿದ್ದು, ಏನು ನಿಮ್ಮ ಕಂಡೀಷನು ಅಂತ ಭಾಗ್ಯ ಹೇಳಿದ್ದು, ನೀನು ನನಗೆ ಡೈವರ್ಸ್ ಕೊಟ್ಟರೆ ನಿಮ್ಮ ಅಮ್ಮನ ಬಿಡಿಸ್ತೀನಿ ಅಂತ ಹೇಳಿದ್ದು. ಆವಾಗ ಭಾಗ್ಯವ್ರು ಆಯಿತು ಅಂದ್ಬಿಟ್ಟು ತಾಂಡವ್ ಡೈವರ್ಸ್ ಕೊಟ್ಟಿದ್ದು, ಆಮೇಲೆ ಆ ಸುನಂದ್ ಅವ್ರನ್ನ ಬಿಡಿಸಿದ್ದು, ಮತ್ತು ಶ್ರೇಷ್ಠ ತಾಂಡವ್ ಭಾಗ್ಯ ನಿಂಗೆ ಡೈವರ್ಸ್ ಕೊಟ್ಬಿಟ್ಲು ಅಂದಿದ್ದು, ಮತ್ತು ಶ್ರೇಷ್ಠನ ಮದುವೆ ಆಗಿದ್ದು, ಆಮೇಲೆ EMI ಕಟ್ಟಿಲ್ಲ, ಮನೆ EMI ಇತ್ತು ನೋಡಿ, ಮನೆ EMI ಕಟ್ಟಿಲ್ಲ ಅಂದ್ಬಿಟ್ಟು ಅವರು ಫೋನ್ ಮಾಡಿ EMI ಕಟ್ಟಿಲ್ಲ ಅಂತ ಹೇಳಿದ್ದು. ಅವಾಗ ತಾಂಡವು EMI ನಾನೇ ಕಟ್ಟಲಿ, ಮನೆ ನಂದಲ್ಲ, ನಾನು ಮನೇಲಿಲ್ಲ, ಯಾರು ಮನೇಲಿದ್ದಾಳೋ ಅವಳನ್ನ ಕೇಳ್ಕೊಳ್ಳಿ ಅಂತೇಳಿದ್ದು. ಮತ್ತು ಅವರು ಬ್ಯಾಂಕವ್ರು ಬಂದು EMI ಕಟ್ಟಿಲ್ಲ ಅಂತ ಭಾಗ್ಯನ ಹತ್ರ ಕೇಳಿಕೊಂಡು ಇದು ಭಾಗ್ಯ ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ದು, ನಾನೇ ಕಟ್ತೀನಿ EMI ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು. ಆಮೇಲೆ ಮನೇಲಿರೋ ಒಡವೆ ಎಲ್ಲ ತೊಗೊಂಡು ಮಾರಿಬಿಟ್ಟು EMI ಕಟ್ಟೋಕ್ಕೋಸ್ಕರ ಹೋಗ್ತಿರ್ಬೇಕಾದ್ರೆ ಆವಾಗ ತಾಂಡವ್ ಶ್ರೇಷ್ಠ ಬಂದು, ಇದು ನಾನು ಮಾಡಿಸಿರೋ ಒಡವೆ, ನೀನು ಹೆಂಗೆ ತೊಗೊಂಡು ಹೋಗ್ತೀಯ, ನನ್ನ ಒಡವೆ ಇದು ಅಂತ ಹೇಳ್ಬಿಟ್ಟು ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಭಾಗ್ಯನ ಹತ್ರ ಒಡವೆ ತೊಗೊಂಡು ಹೋಗಿದ್ದು. ಮತ್ತು ಭಾಗ್ಯ ಕಟ್ಟೋಕ್ಕಾಗ್ದಲೇ ಅಲ್ಲಿ ಇಲ್ಲಿ ಕ್ಯಾಟ್ರಿಂಗ್ ಮಾಡಿ ಅಡುಗೆ ಮಾಡಿ ದುಡ್ಡು ತೊಗೊಂಡು ಬಂದು ಬ್ಯಾಂಕವ್ರಿಗೆ ಕಟ್ಟಿದ್ದು, ಮಕ್ಳಿಗೆ ಫೀಸ್ ಕಟ್ಟೋಕ್ಕಾಗ್ದಲೇ ಒದ್ದಾಡಿದ್ದು, ಫೀಸ್ ಕಟ್ಟಿದ್ದು, ಪ್ರತಿಯೊಂದು A to Z ಏನೇನು ನಡೆದಿದೆಯೋ ತಾಂಡವು ಭಾಗ್ಯಂಗೆ ಯಾವ ಥರ ನೋವು ಕೊಟ್ಟಿದ್ದಾರೆ ಪ್ರತಿಯೊಂದು ಹೇಳ್ತಾರೆ. ಆವಾಗ ಭಾಗ್ಯ ತನ್ನ ಗಟ್ಟಿಯಾಗಿ ನಿಂತ್ಕೊಂಡಿದ್ದು, ಮಕ್ಕಳನ್ನ ಮತ್ತು ಕುಸುಮವ್ರನ್ನ ಧರ್ಮಣ್ಣವ್ರನ್ನೆಲ್ಲ ಸಾಕಿದ್ದು ಪ್ರತಿಯೊಂದನ್ನು ಈ ಭಾಗ್ಯ ತಾಂಡವ್ ಏನೇನು ಮಾಡಿದಾರೋ ಭಾಗ್ಯಂಗೆ ಹೊಡೆದಿದ್ದು ಬೈದಿದ್ದು, ಮತ್ತು ಭಾಗ್ಯ ತಾಂಡವ್ ಹತ್ರ ರಿಕ್ವೆಸ್ಟ್ ಮಾಡಿದ್ದು ಪ್ರತಿಯೊಂದು ಹೇಳ್ತಾರೆ. ಇದಕ್ಕೆಲ್ಲ ನಮ್ಮಮ್ಮ ಕುಸುಮಾಂಬೆನೇ ಭಾಗ್ಯನ ಮದುವೆ ಮಾಡಿದ್ದು ಎಲ್ಲ ಹೇಳ್ತಾರೆ. ಆವಾಗ ಆದಿ ಕೋಪ ಬಂದ್ಬಿಟ್ಟು, ಏಯ್ ಸಾಕು ನಿಲ್ಲಿಸೋ, ಏನು ನೀನು ದೊಡ್ಡ ಸಾಧನೆ ಮಾಡಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲ, ನಿನ್ಗೊಂದು ಸ್ವಲ್ಪನೂ ಮನ್ಸಿಗೆ ಬೇಜಾರಾಗ್ತಿಲ್ವಾ ಅಂತ ಅಂದ್ಬಿಟ್ಟು ತಾಂಡವ್ಗೆ ಆದಿ ಬೈತಾರೆ. ಅವಾಗ ತಾಂಡವ್, ಏನಕ್ಕಾಗಬೇಕು, ನನಗೆ ನೆಮ್ಮದಿಯಾಗಿರಬೇಕು, ನಾನು ಇವಾಗ ನಾನು ಹ್ಯಾಪಿಯಾಗಿದ್ದೀನಿ, ನನ್ನ ಶನಿ ಶ್ರೇಷ್ಠ ಜೊತೆ ನಾನು ಹ್ಯಾಪಿಯಾಗಿದ್ದೀನಿ ಗೊತ್ತಾ ಅಂದಿದ್ದು. ಮತ್ತು ಅಲ್ಲಿ ಕೂತ್ಕೊಂಡಿದ್ದು ಆದಿಗೆ ತುಂಬಾ ಬೇಜಾರಾಗುತ್ತೆ, ಎಲ್ಲರೂ ನನ್ನ ಹತ್ರ ಮುಚ್ಚಿಟ್ಬಿಟ್ರಲ್ಲ ಈ ಸತ್ಯ ಸತ್ಯ ಮುಚ್ಚಿಟ್ರು ಅಂತ ಅಂದ್ಬಿಟ್ಟು ಆದಿ ತುಂಬಾ ಬೇಜಾರು ಮಾಡ್ಕೊತಾ ಇರ್ತಾರೆ. ಈ ಕಡೆ ಈ ತಾಂಡವ್ದು ಆದಿದು ಈ ಥರ ಸಾರಾಂಶ ನಡೆದಿರುತ್ತೆ. ಈ ಕಡೆ ಏನಾಗುತ್ತೆ, ತನ್ವಿ ಸಿಕ್ಕಿಲ್ಲ ಅಂತ ಎಲ್ಲರೂ ಗಾಬರಿಲಿ ಹುಡುಕ್ತಿರ್ತಾರೆ. ಕಿಶನು ಮತ್ತು ಆ ಕಡೆ ಪೊಲೀಸ್ನವರೆಲ್ಲರೂ ಹುಡುಕ್ತಾ ಇರ್ತಾರೆ, ಭಾಗ್ಯ ಕುಸುಮರೆಲ್ಲ ಹುಡುಕ್ತಿರ್ತಾರೆ. ಗುಂಡ ಈ ಕಡೆ ತನ್ವಿ ಕೈ ತೊಳಕ್ಕೆ ಬರ್ತಾಳಲ್ಲ, ಅಲ್ಲಿ ಬರ್ತಾನೆ. ಇಲ್ಲೇ ಅಲ್ವಾ ಅಕ್ಕ ಕೈ ತೊಳ್ಕೊಳಕ್ಕೆ ಬಂದಿದ್ದು, ಇಲ್ಲ ಅಕ್ಕ ಬಂದಿರ್ಬೇಕಾದ್ರೆ ಹೆಂಗೆ ಮಿಸ್ ಆಗಿರ್ಬೋದು ಅಕ್ಕ, ಯಾವ ಥರ ಮಿಸ್ ಆದ್ಲು ಅಕ್ಕ ಅಂತೇಳ್ಬಿಟ್ಟು ಹಂಗೆ ಮುಂದೆ ಬರ್ತಾನೆ. ಅಲ್ಲಿ ತನ್ವಿಗೊಂದು ಬಳ್ಳಿಲಿ ಕಿರೀಟ ಮಾಡಿರ್ತಾನೆ ನೋಡಿ, ಬಳ್ಳಿ ಹೂವುದು ಕಿರೀಟ ಮಾಡಿಕೊಟ್ಟಿರ್ತಾನಲ್ಲ, ಅಕ್ಕ ನಿನ್ನ ಪ್ರಿನ್ಸಸ್ ಥರ ಕಾಣ್ತೀಯ ಅಂತ, ಅದಲ್ಲಿ ಬಿದ್ದಿರುತ್ತೆ. ಏ ಇದು ನಾನು ಅಕ್ಕಂಗೆ ಕೊಟ್ಟಿದ್ದಲ್ವಾ, ಇದ್ಯಾಕೆ ಬಿತ್ತು, ಅಕ್ಕ ಇಲ್ಲ ಯಾಕೆ ಬಂದ್ಲು ಅಂತೇಳ್ಬಿಟ್ಟು ಗುಂಡ ಏನು ಮಾಡ್ತಾನೆ, ಅಲ್ಲೊಂದು ಚಿಕ್ಕದು ಶ್ರೇಷ್ಠ ತನ್ವಿನ ಕೂಡ ಹಾಕಿರ್ತಾಳಲ್ಲ, ಅದು ಚಿಕ್ಕದೊಂದು ಮನೆ ಕಾಣಿಸ್ಬಿಡುತ್ತೆ ಗುಂಡಂಗೆ. ಏ ಇಲ್ಲೇನೋ ಇದೆಯಲ್ಲ ನೋಡೋಣ ಇರು ಅಂತೇಳ್ಬಿಟ್ಟು ಅಕ್ಕ ಅಕ್ಕ ತನ್ವಿ ಅಕ್ಕ ತನ್ವಿ ಅಕ್ಕ ಅಂತ ಎಲ್ಲ ಕಡೆ ಹುಡುಕ್ತಾನೆ. ಅದು ಕಿರೀಟ ಸಿಕ್ಕಿರುತ್ತಲ್ಲ, ಅದರಿಂದ ಅವನಿಗೆ ಇಲ್ಲೇ ಈ ಅಕ್ಕ ಎಲ್ಲ ಇರ್ಬೋದು ಅಂತ ಒಂದು ಗುಮನೆ ಅಂದರೆ ಡೌಟ್ ಬರುತ್ತೆ. ಆವಾಗ ಸರಿ ಅಂದ್ಬಿಟ್ಟು ಡೋರ್ ಹತ್ರ ಎಲ್ಲ ಹೋಗಿ ನೋಡ್ತಾನೆ, ಎಲ್ಲೂ ಕಾಣಲ್ಲ. ಮತ್ತೆ ಡೋರ್ನ ತಳ್ತಾನೆ ಹಿಂದಕ್ಕೆ. ತಳ್ಳಿದಾಗ ಅಲ್ಲಿ ಒಳಗಡೆ ಹೋಗಿ ನೋಡ್ತಾನೆ, ಫುಲ್ಲು ಕತ್ಲೆ ಕತ್ಲೆ ಥರ ಇರುತ್ತೆ. ಅವಾಗ ಗುಂಡ ಏನು ಮಾಡ್ತಾನೆ, ಮತ್ತೆ ಓಡೋಗಿ ಒಂದು ಕ್ಯಾಂಡ್ಲ್ ಹಚ್ಕೊಂಡು ಬರ್ತಾನೆ. ಕ್ಯಾಂಡ್ಲ್ ಹಚ್ಕೊಂಡು ಬಂದು ಒಳಗಡೆ ಬಂದು ನೋಡ್ತಾನೆ, ತನ್ವಿ ಅಲ್ಲಿರ್ತಾಳೆ. ಅಯ್ಯೋ ಅಕ್ಕ ಏನಾಯ್ತಕ್ಕ, ಅಕ್ಕ ಎದ್ದೇಳು ಎದ್ದೇಳು ಅಂತ ಹೇಳ್ಬಿಟ್ಟು ಗುಂಡ ಏನು ಮಾಡ್ತಾನೆ, ಓಡೋಗ್ತಾನೆ. ಅಲ್ಲಿ ಭಾಗ್ಯ ಕುಸುಮಾರೆಲ್ಲ ನಿಂತಿರ್ತಾರೆ. ಅವಾಗ ಅಮ್ಮ ಅಮ್ಮ ಅಕ್ಕ ಅಲ್ಲಿದ್ದಾಳಮ್ಮ, ಅಕ್ಕ ಅಲ್ಲಿದ್ದಾಳಮ್ಮ, ನಾನು ಹೇಳಿಸ್ತಾ ಇದ್ದೀನಿ, ಅಕ್ಕ ಹೇಳ್ತಾ ಇಲ್ಲ, ಬಾಮ್ಮ ಬಾಮ್ಮ ಅಂತ ಹೋಗಿ ಭಾಗ್ಯನ ಕರ್ಕೊಂಡು ಬರ್ತಾನೆ. ಭಾಗ್ಯನ ಕರ್ಕೊಂಡು ಬಂದಿದ್ದ ತಕ್ಷಣ ಭಾಗ್ಯ ಕುಸುಮರೆಲ್ಲ ಓಡಿ ಬರ್ತಾರೆ. ತನ್ವಿ ಜ್ಞಾನ ಇಲ್ದಂಗೆ ಅಲ್ಲಿ ಮಲಗಿರ್ತಾಳೆ. ಅವಾಗ ಬಂಗಾರಿ ಬಂಗಾರಿ ಎದ್ದೇಳು ಬಂಗಾರಿ, ಇಲ್ಲಿ ಹೆಂಗೆ ಬಂದೆ ಹಂಗೆ ಬಂಗಾರಿ ನೀನು, ಏನಾಯಿತು ಬಂಗಾರಿ, ಎದ್ದೇಳು ಬಂಗಾರಿ ಅಂತ ಭಾಗ್ಯ ಏನು ಮಾಡ್ತಾರೆ, ಇವಳನ್ನ ತನ್ವಿನ ಅಳ್ಳಾಡಿಸ್ತಾರೆ. ತನ್ವಿ ಎದ್ದೇಳಲ್ಲ. ಆಮೇಲೆ ಭಾಗ್ಯನೇ ತನ್ವಿನ ಎತ್ಕೊಂಡು ಬರ್ತಾರೆ. ಎತ್ಕೊಂಡು ಬಂದ್ಬಿಟ್ಟು ಒಂದು ಚೇರ್ ಮೇಲೆ ಕೂರಿಸ್ತಾರೆ. ಚೇರ್ ಮೇಲೆ ಕೂರಿಸಿದ ತಕ್ಷಣ ಎಲ್ಲರೂ ಗಾಬರಿ ಆಗ್ತಾರೆ. ಸರಿ ಪೂಜಾ, ತನ್ವಿ ಸಿಕ್ಕಿದ್ಲು ಅಂತ ನೀನು ಕಿಶನ್ಗೆ ಫೋನ್ ಮಾಡಿ ಹೇಳ್ಬಿಡು ಅಂತ ಭಾಗ್ಯ ಪೂಜಾಗೆ ಹೇಳ್ತಾಳೆ. ಪೂಜಾ ಕಿಶನ್ಗೆ ಫೋನ್ ಮಾಡ್ತಾಳೆ. ಕಿಶನ್ ತನ್ವಿ ಸಿಕ್ಕಿದ್ಲು ಬನ್ನಿ ಅವ್ರಿಗೆಲ್ಲ ಹೇಳ್ಬಿಡಿ ಅಂತ. ಸರಿ ಆಯಿತು ಅಂತ ಅಂದ್ಬಿಟ್ಟು ಕಿಶನ್ ಹೇಳ್ತಾರೆ. ಆಮೇಲೆ ಈ ಕಡೆ ಆದಿಗೆ ಫೋನ್ ಮಾಡ್ತಾರೆ. ಕುಸುಮಾರ್ಗೆ ಹೇಳ್ತಾಳೆ ಭಾಗ್ಯ, ಅತ್ತೆ ತನ್ವಿ ಸಿಕ್ಕಿದ್ಲು ಅಂತ ಆದಿಯವ್ರಿಗೆ ಹೇಳ್ಬಿಡಿ ಅಂತ. ಕುಸುಮ ಫೋನ್ ಮಾಡಿಬಿಟ್ಟು ಫ್ರೆಂಡ್ ಅಷ್ಟರಲ್ಲಿ ತಾಂಡವ್ ಜೊತೆ ಎಲ್ಲ ನಡೆದಿರುತ್ತಲ್ಲ, ಅದಕ್ಕೆ ತುಂಬಾ ಮನ್ಸಿಗೆ ನೋವಾಗ್ಬಿಟ್ಟಿರುತ್ತೆ. ಆವಾಗ ಫೋನ್ ರಿಸೀವ್ ಮಾಡಿಬಿಟ್ಟು ಫ್ರೆಂಡು ತನ್ವಿ ಸಿಕ್ಕಿದ್ಲು ಫ್ರೆಂಡು ಅಂತ ಅಂದ್ಬಿಟ್ಟು ಕುಸುಮಾರ್ ಹೇಳ್ತಾರೆ. ಆದಿ ಹೌದಾ ಓಕೆ ಎಸ್ ಅಂತ ಅಂದ್ಬಿಟ್ಟು ಫೋನ್ ಕಟ್ ಮಾಡಿಬಿಡ್ತಾರೆ. ಅಷ್ಟೇ, ಇನ್ನೇನು ಮಾತಾಡಲ್ಲ ಕುಸುಮಾರ್ ಹತ್ರ ಅವರು. ಸರಿ ಅಂದ್ಬಿಟ್ಟು ಈ ಕಡೆ ತನ್ವಿನ ಕೂರಿಸ್ಕೊಂಡೆಲ್ಲ ಗಾಳಿ ಬೀಸ್ತಾ ಇರ್ತಾರೆ. ಅವಾಗ ಸ್ವಲ್ಪ ಬೇಗ ನೀರು ತೊಗೊಂಡ್ಬನ್ನಿ ನೀರು ತೊಗೊಂಬನ್ನಿ ಅಂತ ಭಾಗ್ಯ ಕೇಳ್ಕೊತಾಳೆ. ಹಳ್ಳಿ ಮನೆಯವರು ನೀರು ತೊಗೊಂಡು ಬಂದು ಕೊಡ್ತಾರೆ. ನೀರು ತೊಗೊಂಡು ಬಂದಿದ ತಕ್ಷಣ ತನ್ವಿ ಮುಖದ ಮೇಲೆ ನೀರು ಹಾಕ್ತಾರೆ. ನೀರು ಹಾಕಿದ ತಕ್ಷಣ ಸ್ವಲ್ಪ ಸ್ವಲ್ಪ ತನ್ವಿ ಕಣ್ಣು ಬಿಟ್ಬಿಟ್ಟು ಎದ್ದೇಳ್ತಾಳೆ. ಬಂಗಾರಿ ನಿನ್ಗೇನಾಯ್ತು ಬಂಗಾರಿ, ಯಾಕೆ ಬಂಗಾರಿ, ಏನಾಯ್ತು ಬಂಗಾರಿ, ಹೇಳು ಬಂಗಾರಿ ಅಂತ ತನ್ವಿ ಕೇಳ್ತಾರೆ. ಇದು ತನ್ವಿನ ಭಾಗ್ಯ ಕೇಳ್ತಾರೆ. ಮತ್ತು ಕುಸುಮಾರು, ಅಮ್ಮ ಏನಾಯ್ತಮ್ಮ, ಈಗ ನೋಡಪ್ಪ ಕಣ್ಬಿಡು, ನಾವೆಲ್ಲ ಇದ್ದೀವಿ, ಏನು ಹೆದ್ರಬೇಡ ಕಣ್ಬಿಡಪ್ಪ ಅಂತ ಕುಸುಮಾರು ಮೊಮ್ಮಗಳನ್ನ ಮುದ್ದು ಮಾಡ್ತಾರೆ. ಆವಾಗ ಭಾಗ್ಯ ಹಳ್ಳಿ ಆ ಯಮ್ಮ ಇರ್ತಾರಲ್ಲ ಅವರು ಎಳ್ನೀರು ತೊಗೊಂಡು, ಭಾಗ್ಯವ್ರೆ ತೊಗೊಳ್ಳಿ ಸ್ವಲ್ಪ ಎಳ್ನೀರು ಕುಡಿಸಿ ಮಗುಗೆ ಅಂತ ಎಳ್ನೀರು ಕೊಡ್ತಾರೆ. ಭಾಗ್ಯ ಎಳ್ನೀರು ಕುಡಿಸ್ತಾಳೆ ಮಗುಗೆ. ಎಳ್ನೀರು ಕುಡಿಸಿದ ತಕ್ಷಣ ತನ್ವಿ ಸ್ವಲ್ಪ ಚೇತರಿಸ್ಕೊಂಡು ಕೂತ್ಕೊತಾಳೆ. ಆವಾಗ ಭಾಗ್ಯ, ತನ್ವಿ ಏನಾಯಿತು ಪುಟ, ಏನಾಯಿತು ಬಂಗಾರಿ ಹೇಳಪ್ಪ ಅಂದಾಗ, ಅಮ್ಮ ನಾನು ಅಲ್ಲಿ ಕೈ ತೊಳ್ಕೊಂಡು ಹೋದೆ ಅಮ್ಮ, ಕೈ ತೊಳ್ಕೊಂಡು ಹೋಗೋಕೆ ಹೋದಾಗ ಅಲ್ಲಿ ಯಾರೋ ನನ್ನ ಕಾಪಾಡಿ ಕಾಪಾಡಿ ಅಂತ ಹೆಂಗಸ್ರು ಕೂಗ್ಕೊಂಡ್ರಮ್ಮ, ನಾನು ಯಾರಿಗೇನೋ ತೊಂದರೆ ಆಗಿರ್ಬೋದು ಅಂತ ಹೋಗಿ ಅದು ಒಂದು ರೂಮ್ ಇದೆ ಅಮ್ಮ, ಅದ್ರದ್ದು ಬಾಗಿಲು ತೆಗ್ದೆ ಅಲ್ಲಿ ಫುಲ್ಲು ಕತ್ಲೆ ಕತ್ಲೆ ಥರ ಇತ್ತು, ಒಳಗೆ ಯಾರೂ ಇರಲಿಲ್ವಲ್ಲ, ಅಯ್ಯೋ ಯಾರೂ ಇಲ್ಲ ಮತ್ತು ಯಾರು ಕೂಗ್ಕೋತಾ ಇದ್ದಾರೆ ಅಂತ ನಾನು ಬರೋಷ್ಟಲ್ಲಮ್ಮ ಹಿಂದೆಯಿಂದ ಬಂದು ಯಾರೋ ನನ್ನ ಬಾಯಿ ಮುಚ್ಚಿಸ್ಬಿಟ್ರಮ್ಮ, ಬಾಯಿ ಮುಚ್ಚಿಬಿಟ್ಟು ಆ ರೂಮಲ್ಲಿ ತೊಗೊಂಡೋಗಿ ನನ್ನನ್ನು ಕೂಡಾಕ್ಬಿಟ್ರಮ್ಮ, ಯಾರು ಅಂತ ನಂಗೆ ಗೊತ್ತಿಲ್ಲಮ್ಮ, ಹಿಂದೆಯಿಂದ ಬಂದರು ಅಂತ ತನ್ವಿ ಹೇಳ್ತಾಳೆ. ಅವಾಗ ಭಾಗ್ಯಗೆ, ಏ ಶ್ರೇಷ್ಠ, ಶ್ರೇಷ್ಠ ಅಲ್ಲೇ ನಿಂತಿರ್ತಾಳೆ, ಏ ಶ್ರೇಷ್ಠ ಈ ಕೆಲಸ ನಿಂದೆ ಅಂತ ನನಗೆ ಗೊತ್ತು ಕಣೆ ಅಂತ ಅಂದ್ಬಿಟ್ಟು ಭಾಗ್ಯ ಹೇಳ್ತಾರೆ. ಅವಾಗ ಶ್ರೇಷ್ಠ, ಏನು ಭಾಗ್ಯ ನನ್ನ ಮೇಲೆ ಯಾಕೆ ಹೇಳ್ತಾ ಇದೀಯ, ನಾನು ಹೋಗೇ ಇಲ್ವಲ್ಲ, ನನಗೂ ಅದಕ್ಕೂ ಗೊತ್ತೇ ಇಲ್ಲ, ನನ್ನ ಇನ್ಫ್ಯಾಕ್ಟ್ ನಾನೇ ಆ ಥರ ಎಲ್ಲ ಮಾಡಲಿ ಅಂತ ಹೇಳ್ತಾಳೆ. ಅವಾಗ ಶ್ರೇಷ್ಠ ನೆನ್ಸ್ಕೊಂತಾಳೆ, ನನ್ನ ತಾಂಡವನ್ನ ದೂರ ಮಾಡಿದೆ ಅಲ್ವಾ, ಅದಕ್ಕೆ ನಿನಗೆ ಪನಿಷ್ಮೆಂಟ್ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಶ್ರೇಷ್ಠ ಹೇಳಿರ್ತಾಳೆ ಅದನ್ನು ತನ್ವಿನ ಕೂಡ ಹಾಕ್ದಾಗ ಅದನ್ನು ಶ್ರೇಷ್ಠ ನೆನ್ಸ್ಕೊಂಡು ಸುಮ್ಮನೆ ಆಗ್ತಾಳೆ. ಆಮೇಲೆ ಸರಿ ಅಂದ್ಬಿಟ್ಟು ಕುಸುಮಾರ ಏನು ಹೇಳ್ತಾರೆ, ಏಯ್ ನೀನೇ ಅಂತ ಗೊತ್ತಾಗ್ಲಿ ಕಣೆ ನನಗೆ, ಯಾಕೆಂದರೆ ಸಾಕ್ಷಿ ಇಲ್ಲ, ಸಾಕ್ಷಿದು ನೀನೇ ಅಂತ ಗೊತ್ತಾಗಿದ್ದಿದ್ರೆ ನನ್ನ ಕುಸುಮಂದು ಇನ್ನೊಂದು ಮುಖ ನೋಡಬೇಕಾಗಿತ್ತು ನೀನು, ಹಂಗೆ ನಿನಗೆ ಮಾಡ್ತಿದ್ದೆ, ನನಗೆ ಸಾಕ್ಷಿ ಸಿಕ್ಕಿಲ್ಲ, ಗೊತ್ತಾಗೇ ಆಗುತ್ತೆ ಇವತ್ತಲ್ಲ ನಾಳೆ ಯಾರು ಅಂತ, ಅವಾಗ ನಾನು ಮಾಡ್ತೀನಿ, ನಾನು ಏನು ಅಂತ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಕುಸುಮಾರ್ ಹೇಳ್ತಾರೆ. ಅಷ್ಟರಲ್ಲಿ ಎಲ್ಲರೂ ತನ್ವಿ ಸಿಕ್ಕಿದ್ಲು ಅನ್ನೋ ಖುಷಿಲಿ ಎಲ್ಲರೂ ಖುಷಿ ಖುಷಿಯಾಗಿರ್ತಾರೆ.
ಈ ಕಡೆ ಏನಾಗುತ್ತೆ, ತಾಂಡವ್ ಬಿದ್ದು ಒದ್ದಾಡ್ತಿರ್ತಾರಲ್ಲೇ ಕೂತ್ಕೊಂಡು. ಆವಾಗ ಕಿಶನ್, ಏನಪ್ಪ ಇವ್ರು ಹಿಂಗೆ ಆಗ್ಬಿಟ್ಟಿದಾರಲ್ಲ, ಇವ್ರನ್ನ ಕರ್ಕೊಂಡೋಗ್ಬೇಕು, ಇವಾಗ ಇವ್ರನ್ನ ಈ ಪರಿಸ್ಥಿತಿಲಿ ನಾನು ಹೆಂಗೆ ಕರ್ಕೊಂಡೋಗೋದು, ಅಯ್ಯೋ ಕರ್ಕೊಂಡೋಗ್ಲಿಲ್ಲ ಅಂದರೂ ತಪ್ಪಾಗುತ್ತೆ, ಕರ್ಕೊಂಡೋದ್ರೂ ತಪ್ಪಾಗುತ್ತೆ, ಇಲ್ಲ ಒಂದು ಕೆಲಸ ಮಾಡೋಣ, ಇವ್ರನ್ನ ತೊಗೊಂಡೋಗಿ ರೆಸಾರ್ಟಲ್ಲಿ ಮಲಗಿಸ್ಬಿಡೋಣ, ಆವಾಗ ಸ್ವಲ್ಪ ನಮ್ಮ ಮರ್ಯಾದೆನಾರು ಮಿಕ್ಕುತ್ತೆ ಉಳಿಯುತ್ತೆ ಅಂತ ಹೇಳ್ಬಿಟ್ಟು ತಾಂಡವನ್ನ ಎತ್ಕೊಂಡು ಹಿಡ್ಕೊಂಡೋಗಿ ರೆಸಾರ್ಟಲ್ಲಿ ಕಿಶನ್ ಮಲಗಿಸ್ಬಿಟ್ಟು ಈ ಕಡೆ ತನ್ವಿ ಸಿಕ್ಕಿದ್ಲಲ್ಲ ಈ ಕಡೆ ಬಂದ್ಬಿಡ್ತಾರೆ ಕಿಶನ್ ಎಲ್ಲ. ಕಿಶನ್ ಎಲ್ಲ ಬಂದಮೇಲೆ ಎಲ್ಲರೂ ಅಲ್ಲೇ ಇರ್ತಾರೆ. ಕಿಶನು ಮತ್ತು ಪೂಜಾ, ಕುಸುಮ, ಭಾಗ್ಯ, ಗುಂಡ, ತನ್ವಿ ಎಲ್ಲರೂ ಇರ್ತಾರೆ. ಆದರೆ ಆದಿ ಮಾತ್ರ ಇರಲ್ಲ. ಆವಾಗ ಪೂಜೆಗೆ ಭಾಗ್ಯನೇ ಹೇಳ್ತಾರೆ, ಭಾಗ್ಯ ಆದಿಯವರೆಲ್ಲೂ ಕಾಣ್ತಾಯಿಲ್ಲ ಸ್ವಲ್ಪ ಅದು ಪೂಜಾ ಆದಿಯವರೆಲ್ಲೂ ಕಾಣ್ತಾಯಿಲ್ಲ ಸ್ವಲ್ಪ ನೋಡ್ತೀಯಾ ಅಂತ ಅಂದ್ಬಿಟ್ಟು ಭಾಗ್ಯ ಪೂಜಾಗೆ ಹೇಳ್ತಾರೆ. ಪೂಜೆ ಎಲ್ಲ ಹುಡ್ಕೊಂಬರ್ತಾರೆ, ಆದರೆ ಎಲ್ಲೂ ಆದಿ ಸಿಗಲ್ಲ. ಆವಾಗ ಏನಾಗುತ್ತೆ, ಎಲ್ಲೂ ಆದಿ ಸಿಗಲಿಲ್ವಲ್ಲ, ಆಮೇಲೆ ಸರಿ ಬಿಟ್ಟು ಕಿಶನ್ ಹೋಗಿ ಎಲ್ಲ ಹುಡುಕೊಂಬರ್ತಾನೆ, ಎಲ್ಲೂ ಆದಿ ಸಿಗಲ್ಲ. ಅವಾಗ ಕಿಶನ್, ಪೂಜಾ ಎಲ್ಲೂ ಅಣ್ಣ ಕಾಣ್ತಾ ಇಲ್ಲ ಅಂತಂದಾಗ, ಹೌದು ನಾನು ನೋಡಿದೆ ಭಾವ ಎಲ್ಲೂ ಕಾಣ್ತಾ ಇಲ್ಲ ಅಂದಿದ ತಕ್ಷಣ ಭಾಗ್ಯಂಗೆ ಗಾಬರಿ ಆಗುತ್ತೆ. ಆದಿ ಆ ಥರ ಹೇಳ್ದಂಗೆ ಎಲ್ಲೂ ಹೋಗಲ್ಲ, ಏನೋ ಆಗಿದೆ, ಏನಾಯಿತು ಅಂತ ಗೊತ್ತಿಲ್ವಲ್ಲ, ಎಲ್ಲೂ ಆದಿ ಕಾಣ್ತಾ ಇಲ್ಲ ಅಂತ ಅಂದ್ಬಿಟ್ಟು ಅಂತ ಭಾಗ್ಯ ಮನಸ್ಸಲ್ಲಿ ಅನ್ಕೋತಾರೆ. ಅವಾಗ ಕುಸುಮರು, ಹೋಗ್ಲಿ ಬಿಡು ಭಾಗ್ಯ, ಏನೋ ಬೇಜಾರಾಗಿರ್ಬೋದು, ಏನೋ ಮಾತಿಂದ ಬೇಜಾರಾಗಿರುತ್ತೆ, ಇಲ್ಲೆಲ್ಲ ಹೋಗಿರ್ಬೋದು, ನನ್ನ ಫ್ರೆಂಡು ಬರ್ತಾರೆ ಅಂತ ಕುಸುಮ ಹೇಳ್ತಾರೆ. ಅವಾಗ ಭಾಗ್ಯ, ಇಲ್ಲ ಅತ್ತೆ, ಅವ್ರು ಆ ಥರ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಹೋಗೋ ಅಂತಾರಲ್ಲ, ಅವ್ರಿಗೇನೋ ದೊಡ್ಡದಾಗಿ ಮನ್ಸಿಗೆ ನೋವಾಗಿದೆ, ಅದರಿಂದ ಅವ್ರು ಇಲ್ಲಿಂದ ಹೋಗಿದ್ದಾರೆ, ಆದರೆ ಅದೇನು ಅಂತ ನನಗೆ ಗೊತ್ತಾಗ್ತಿಲ್ವಲ್ಲ, ಏನಾಯಿತು ಅಂತ ಗೊತ್ತಾಗ್ತಿಲ್ಲ, ಯಾರು ಏನಂದ್ರು ಅಂತ ಗೊತ್ತಾಗ್ತಿಲ್ಲ ಅಂತ ಭಾಗ್ಯ ತಲೆ ಮೇಲೆ ಕೈ ಇಟ್ಕೊಂಡು ಯೋಚನೆ ಮಾಡ್ಕೊಂಡು ನಿಂತ್ಕೊತಾರೆ. ಹೋಗ್ಲಿ ಬಿಡು ಭಾಗ್ಯ ಬರ್ತಾರೆ ಅಂತ ಕುಸುಮಾರ್ ಹೇಳ್ತಾರೆ. ಆದರೆ ಭಾಗ್ಯ, ಇಲ್ಲ ಅತ್ತೆ, ಅವ್ರ ಮನ್ಸಿಗೆ ತುಂಬಾ ಏನೋ ಬೇಜಾರಾಗಿದೆ, ಯಾರೋ ತುಂಬ ಬೇಜಾರು ಮಾಡಿದ್ದಾರೆ, ಆದರೆ ಏನು ಅಂತ ಗೊತ್ತಿಲ್ವಲ್ಲ ಅಂತ ಭಾಗ್ಯ ಹೇಳ್ತಾರೆ. ಅವಾಗ ಕುಸುಮಾರು, ಅಯ್ಯೋ ಏನು ಅಂತ ನಮಗೆ ಅವರು ಬಾಯ್ ಬಿಟ್ಟು ಹೇಳಿದ್ರೆ ತಾನೇ ಫ್ರೆಂಡು ನಮಗೂ ಗೊತ್ತಾಗೋದು ಭಾಗ್ಯ, ಇಲ್ದ್ರೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ, ಇವ್ರು ಹಿಂಗೆ ಮನೆ ಕಾಣ್ದಂಗೆ ಹೋದ್ರೆ ಹೆಂಗೆ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ಅನ್ಕೊತಿರ್ತಾರೆ. ಅಷ್ಟ್ರಲ್ಲಿ ಕಿಶನು, ಇರೋ ಮ್ಯಾನೇಜರ್ನ ಕೇಳ್ತೀನಿ ಅಂತ ಹೇಳ್ಬಿಟ್ಟು ಮ್ಯಾನೇಜರ್ನ, ರೆಸಾರ್ಟ್ ಮ್ಯಾನೇಜರ್ನ ಕಿಶನ್ ಕರೀತಾರೆ. ಮ್ಯಾನೇಜರ್ ಮ್ಯಾನೇಜರ್ ಅಂತ ಅವ್ರು ಬರ್ತಾರೆ. ಹೇಳಿ ಸರ್ ಅಂತ ಮ್ಯಾನೇಜರ್ ಬರ್ತಾರೆ. ಬಂದಿದ ತಕ್ಷಣ ಅಣ್ಣ ಇಲ್ಲಿ ಕಾಣ್ತಾ ಇಲ್ವಲ್ಲ ಅಂತಂದ್ಬಿಟ್ಟು ಕಿಶನ್ ಕೇಳ್ತಾರೆ. ಸರ್ ಅವಾಗಲೇ ಬಂದು ಅವರು ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬಿಟ್ರು. ನಾನು ಸಾರ್ ಯಾಕೆ ಯಾಕೆ ಅಂತ ಕೇಳಿದೆ, ಸಾರ್ ತುಂಬಾ ಬೇಜಾರಾಗಿದ್ದರು, ತುಂಬ ನೋವಲ್ಲಿದ್ದರು, ಯಾರೂ ಮಾತಾಡಲಿಲ್ಲ, ಕಾರ್ ತೊಗೊಂಡು ಹೋಗ್ಬಿಟ್ರು ಅವ್ರು ಅಷ್ಟೇ, ಏನೂ ಮಾತಾಡಲಿಲ್ಲ ಅಂತಂದಾಗ ಹೌದಾ ಅಂತ ಅಂದ್ಬಿಟ್ಟು ಕಿಶನ್ ಅನ್ಕೊತಾರೆ. ಅವಾಗ ಭಾಗ್ಯ, ನೋಡ್ದತ್ತೆ ನಾನು ಹೇಳ್ದೆ ತಾನೆ, ಅವ್ರಿಗೆ ತುಂಬಾ ಏನೋ ಮನ್ಸಿಗೆ ಬೇಜಾರಾಗಿದೆ, ಯಾರು ಬೇಜಾರು ಮಾಡಿದ್ರೆ ಗೊತ್ತಿಲ್ಲ, ಅದರಿಂದ ಅವ್ರು ಹೋಗಿದ್ದಾರೆ ಅಂತ ಅಂದ್ಬಿಟ್ಟು ಭಾಗ್ಯ ಹೇಳ್ತಾರೆ. ಅವಾಗ ಶ್ರೇಷ್ಠಂಗೆ ಖುಷಿಯಾಗ್ಬಿಡುತ್ತೆ. ಹಾಂ ಹಾಂ, ನಾನು ಅಂದ್ಕೊಂಡಿದ್ದ ಕೆಲಸ ಆಯಿತು, ನಾನು ಟ್ರಿಪ್ಪಿಗೆ ಬಂದಿದ್ದು ಇಲ್ಲಿಂದ ಆದಿನ ಕಳಿಸ್ಬೇಕು ಅಂತ, ಹೆಂಗೋ ಆದಿ ಇಲ್ಲಿಂದ ಹೋಗಾಯಿತು, ಇವಾಗ ನನಗೆ ಖುಷಿ, ಇವಾಗ ನೆಮ್ಮದಿಯಾಗಿರ್ತೀನಿ ನಾನು ಅಂತ ಶ್ರೇಷ್ಠ ಅಂದ್ಕೊಳ್ತಾಳೆ. ಈ ವಿಷಯನ ಫಸ್ಟು ತಾಂಡವ್ಗೆ ಹೇಳಬೇಕು, ತಾಂಡವ್ ತುಂಬ ಖುಷಿ ಪಡ್ತಾನೆ, ನನಗೆ ತುಂಬಾ ಖುಷಿಯಾಗಿದೆ, ಆದರೆ ಏನಕ್ಕೆ ಹೋದ್ರು ಅಂತ ಗೊತ್ತಿಲ್ಲ, ಬಟ್ ಓಕೆ ಬಾಗಿನಿಂದನೇ ಹೋಗಿರ್ಬೋದೇನೋ ಯಾರಿಗೆ ಗೊತ್ತು, ಒಟ್ನಲ್ಲಿ ನನಗೆ ಖುಷಿಯಾಗಿದೆ, ಇನ್ನು ತಾಂಡವ್ಗೆ ಹೇಳ್ತೀನಿ ಅಂತ ಶ್ರೇಷ್ಠ ಓಡೋಡಿ ಬರ್ತಿರ್ತಾಳೆ. ತಾಂಡವ್ ನೋಡಿದ್ರೆ ಫುಲ್ಲು ಡ್ರಿಂಕ್ಸ್ ಮಾಡಿ, ಕುಸುಮಾಂಬೆ ನನ್ನ ಜೀವನದಲ್ಲಿ ನೀನು ಆ ಭಾಗ್ಯನ ಮದುವೆ ಮಾಡಿಬಿಟ್ಟು ನನ್ನ ಜೀವನ ನೆಮ್ಮದಿ ಇಲ್ದಂಗೆ ಮಾಡಿಬಿಟ್ಟೆ, ಇದಕ್ಕೆ ನೀನೇ ಕಾರಣ ಕುಸುಮಾಂಬೆ, ನಿನ್ನಿಂದನೇ ಕಾರಣ ಕುಸುಮಾಂಬೆ ಅಂತ ಕುಸುಮಾರ್ನ ತಾಂಡವ್ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾರೆ. ಅವಾಗ ಶ್ರೇಷ್ಠ ಬಂದು, ಇದ್ಯಾಕೆ ಇವನು ಈ ಥರ ಆಡ್ತಿದ್ದಾನಲ್ಲ, ಏನಾಯ್ತು ಇವನಿಗೆ, ಏನೇನೋ ಮಾತಾಡ್ತಿದ್ದಾನಲ್ಲ, ಏನಾಯಿತು ಅಂತ ಗೊತ್ತಿಲ್ವಲ್ಲ, ಇದು ಭಾಗ್ಯ ಕಾಣ್ತಾಯಿಲ್ಲ ಅಂತ ಖುಷಿಯಾಗಿರೋ ವಿಷಯ ಇವ್ನಿಗೆ ಹೇಳೋಣ ಅಂತ ಬಂದರೆ ಇವ್ನು ನೋಡೋರು ಈ ಥರ ಇದ್ದಾನಲ್ಲ ಏನಾರಾಗಲಿ ಒಟ್ಟಿನಲ್ಲಿ ನಾನು ಖುಷಿಯಾಗಿದ್ದೀನಿ. ಆದಿ ಇಲ್ಲಿಂದ ಹೋಗಿದ್ದು ನನಗೆ ತುಂಬಾ ಒಳ್ಳೆಯದಾಯಿತು. ಇವಾಗ ಭಾಗ್ಯನಿಂದ ಆದಿ ದೂರ ಆಗ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ, ನನಗೆ ತುಂಬ ಖುಷಿ ಆಯಿತು ಅಂತ ಶ್ರೇಷ್ಠ ಅನ್ಕೊಂತಿರ್ತಾಳೆ. ಆದಿ ಹೋಗ್ತಾ ಇರ್ತಾರೆ. ಹೋಗ್ಬೇಕಾದ್ರೆ ಅವ್ರು ತುಂಬಾ ಬೇಜಾರಾಗುತ್ತೆ. ಯಾಕೆಂದರೆ ಅವ್ರಿಗೆ ತಾಂಡವು ತನ್ವಿ ಗುಂಡವರಪ್ಪ ಭಾಗ್ಯನ ಗಂಡ ಅಂತ ಕುಸುಮಾರು ಹೇಳಿರಲ್ಲ, ಭಾಗ್ಯನೂ ಹೇಳಿರಲ್ಲ. ಇವಾಗ ತಾಂಡವಿಂದ ಗೊತ್ತಾಯ್ತಲ್ಲ, ಅದರಿಂದ ತುಂಬಾ ಬೇಜಾರು ಮಾಡ್ಕೊಂಡು ಅವರು ರೆಸಾರ್ಟ್ ಖಾಲಿ ಮಾಡ್ಕೊಂಡು ಹೋಗಿರ್ತಾರೆ. ಸ್ನೇಹಿತರೆ, ಇವತ್ತಿನ ಸಂಚಿಕೆ ಇಲ್ಲಿ ಮುಗಿಯುತ್ತೆ. ತನ್ವಿ ಸಿಕ್ಕಿದ್ಲು ಅನ್ನೋ ಖುಷಿಲಿ ಇವರೆಲ್ಲರೂ ಇದ್ದಾರೆ. ಆದರೆ ಆದಿ ಇಲ್ಲಿಂದ ಹೋಗಿದ್ದಾರೆ ಅನ್ನೋ ದುಃಖದಲ್ಲಿ ಕೂಡ ಇದ್ದಾರೆ. ಆದರೆ ಆದಿ ಇಲ್ಲಿಂದ ನಮ್ಮ ರೆಸಾರ್ಟ್ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ ನಮ್ಗೆ ಹೇಳ್ದಂಗೆ ಅನ್ನೋದು ಮನಸ್ಸಲ್ಲಿ ನೋವಿದೆ. ಆ ನೋವಲ್ಲಿ ಕೂಡ ಇದ್ದಾರೆ. ತನ್ವಿ ಸಿಕ್ಕಿದ್ಲು ನಾ ಖುಷೀಲಿ ಇರಬೇಕಾ, ಆದಿ ನಮ್ಮನ್ನು ಬಿಟ್ಟು ಇಲ್ಲಿಂದ ರೆಸಾರ್ಟ್ ಬಿಟ್ಟು ಹೋಗಿದ್ದಾರೆ ಅನ್ನೋ ಬೇಜಾರಲ್ಲಿ ಇರಬೇಕಾ ಅಂತ ಗೊತ್ತಿಲ್ಲ. ಇವತ್ತಿನ ಸಂಚಿಕೆ ಇಲ್ಲಿ ಮುಗಿಯುತ್ತೆ. ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಸಂಚಿಕೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ವಿಡಿಯೋ ನೋಡಿ, ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೀನಿ. ಫಸ್ಟ್ ಟೈಮ್ ನೋಡೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪ್ರತಿ ವಿಡಿಯೋದಲ್ಲೂ ರಿಕ್ವೆಸ್ಟ್ ಮಾಡ್ತೀನಿ. ನಿಮ್ಮದು ಒಂದು ಸಬ್ಸ್ಕ್ರಿಪ್ಷನಿಂದ ತುಂಬಾ ನಮಗೂ ಹೆಲ್ಪ್ ಆಗುತ್ತೆ, ಪ್ಲೀಸ್ ಅಂತ ಕೇಳ್ಕೊತೀನಿ. ಏಕೆಂದರೆ ನಾವು ಏನಾರೋ ಒಂದು ಮಾಡಬೇಕು ಅಂತ ಅಂದ್ಕೊತೀವಿ, ನಮ್ಮ ಕೈಯಲ್ಲಿ ಶಕ್ತಿ ಇಲ್ದಾಗ ಇದೊಂದು ಏನಾದ್ರು ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಯಾರೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಿರೋ ತುಂಬ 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 ಧನ್ಯವಾದಗಳನ್ನ ಹೇಳ್ತೀನಿ. ತಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ comment ಮಾಡಿ ತಿಳಿಸಿ. ಮತ್ತೊಮ್ಮೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you for watching.